ಟೆಕ್ನಿಕಲಿ ನಿಮ್ಮ ಹತ್ರನೇ ಮಾತಾಡ್ಬೇಕು, DOP come editor ನೀವೇ ಆಗಿರೋದ್ರಿಂದ.
ಹೌದು.
ಸೊ ಟೆಕ್ನಿಕಲ್ ವಿಚಾರಗಳಿಗೆ ಬಂದ್ರೆ ಏನೆಲ್ಲ ಕನ್ಸಿಡರೇಷನ್ ತಗೊಂಡು ಮಾಡಿರುವಂತ ಸಿನಿಮಾ ಇದು?
ಕನ್ಸಿಡರೇಷನ್ ಅಂತ ಬಂದಾಗ
ಟು the camera.
ಲೊಕೇಶನಲ್ಲಿ ಸ್ವಲ್ಪ ರಿಸ್ಟ್ರಿಕ್ಷನ್ಸ್ ಇತ್ತು ನಮಗೆ. ಡಾಲಿ ತರಂಗಿಲ್ಲ, ಟ್ರ್ಯಾಕ್ ಶಾಟ್ಸ್ ಮಾಡಂಗಿಲ್ಲ ಅಂತ. ಸೊ ಅದನ್ನೆಲ್ಲ ಅಡ್ಜಸ್ಟ್ ಮಾಡಿ ಬರೀ ಗಿಂಬಲ್ ಶಾಟ್ಸು ಆ ಥರ ಎಲ್ಲ ಪ್ಲ್ಯಾನ್ ಮಾಡಿದ್ವಿ ಅಷ್ಟೇ. ಸೊ ಪ್ರೀ ಪ್ರೊಡಕ್ಷನಲ್ಲಿ ತುಂಬ ಟೈಮ್ ಇನ್ವೆಸ್ಟ್ ಮಾಡಿದ್ವಿ ನಾನು ಚೇತನ್ ಆಗಲಿ. ಅದು ಬಿಟ್ಟರೆ ಪ್ರೊಡಕ್ಷನಲ್ಲಿ ನಮಗೆ ತುಂಬ ಈಸಿ ಆಯಿತು. ಪ್ರೀ ಪ್ರೊಡಕ್ಷನಲ್ಲಿ ತುಂಬ ಟೈಮ್ ಇನ್ವೆಸ್ಟ್ ಮಾಡಿದ್ದಕ್ಕೆ ಪ್ರೊಡಕ್ಷನಲ್ಲಿ ಎಲ್ಲಿ ರೀಟೇಕ್ ಆಗಲಿ ಏನು ಮಾಡಲಿ ಏನೂ ಮಾಡಲಿಲ್ಲ. ಸರ್ ಕೂಡ ತುಂಬ ಕೋಆಪರೇಟಿವ್ ಆಗಿದ್ದರು. ದಿನಕ್ಕೆ 4 to 5 scenes ಮಾಡಿದ್ವಿ ನಾವು. ಈ ಒಂದು ವೆರಿ ಫಸ್ಟ್ ಟೈಮ್ ನಾವು ಮಾಡ್ತಿದ್ರು 4 to 5 scenes ನಾವು ಕ್ಲಿಯರ್ ಮಾಡಿದ್ವಿ. ಅದು ಬೇಜಾನ್ ಕನ್ಸ್ಟೆಂಟ್ ಇತ್ತು, ಯಾಕೆಂದರೆ ನಾವು ಒಂದು ತಿಂಗ್ಳಿಗೆ ಬಾಡಿಗೆ ತೊಗೊಂಡಿದ್ದು, ಅದು ಎಕ್ಸ್ಟೆಂಡ್ ಆಗ್ತಿರ್ಲಿಲ್ಲ. It was a huge investment for us. ಹಾಗಾಗಿ ಒಂದು ನಾಲ್ಕೈದು ಸೀನು ರಾತ್ರಿ ಎಲ್ಲ ಮಾಡಿದ್ವಿ. ಕೆಲವು ಸಲ ಸರ್ ಏನು ಮಾತಾಡಿಲ್ಲ, ಮಾಡಿಕೊಟ್ಟಿದ್ದಾರೆ. ಸೊ ಚೇತನ್ ಅಂತ ಬಂದಾಗ, ಚೇತನ್ ನಾನು ಕಾಲೇಜಿಂದ ಫ್ರೆಂಡ್ಸು, ಸುಮಾರು ಒಂದು 20 ವರ್ಷದ ಫ್ರೆಂಡ್ಶಿಪ್ ಇದು. ಸೊ ಇದು ಮುಂಚೆಯಿಂದನೂ ಇತ್ತು ನನಗೆ. ಸುಮಾರು ಸಲ ಬಂದು ಪಿಕ್ಚರ್ನೆಲ್ಲ ಡಿಸ್ಕಸ್ ಮಾಡ್ತಾ ಇದ್ವಿ. ಸೊ ಒನ್ ಟೈಮಲ್ಲಿ 2018 ಅನ್ಸುತ್ತೆ ಪ್ರಾಬಬ್ಲಿ, ಅವಾಗ ಬಂದು ಈ ಥರ ಸ್ಕ್ರಿಪ್ಟ್ ಬರೀತಾ ಇದ್ದೀನಿ, ನೋಡು ನೀನು ಕ್ಯಾಮ್ರಾ ಕೆಲಸ ಮಾಡ್ತೀಯಾ ಹಾಗೆ ಹೀಗೆ ಅಂತ ಕೇಳ್ದ. ಸೊ ಹಾಗೆ ನಾನು ಹಿಂದೆ ಮುಂದೆ ಏನು ಯೋಚನೆ ಮಾಡಲಿಲ್ಲ, ಒಪ್ಕೊಂಡೆ. That is because Chetan ಅವನ ಮೇಲೆ ಇದ್ದಿದ್ದ ನಂಬಿಕೆ. ಇನ್ನೂ ಒಂದು ರೀಸನ್ನು, ಸ್ಕ್ರಿಪ್ಟ್ ಕೊಟ್ಟ ಮೇಲೆ ತುಂಬ ಇಷ್ಟ ಆಯಿತು. It was really, sir ಹೇಳ್ದಂಗೆ ಇದು ಆಫ್ ಬೀಟ್ ಸಿನಿಮಾ. ಇದರಲ್ಲಿ ಏನೊಂಥರ ಹೀರೋಯಿಸಮ್ ತೋರ್ಸೋದಾಗ್ಲಿ, ಟಿಪಿಕಲ್ ನಾಲ್ಕೈದು ಹಾಡು ಹಾಕೊಂಡು ಡ್ಯಾನ್ಸು ಆ ಥರ ಎಲ್ಲ ಏನಿರಲಿಲ್ಲ. ಇನ್ನೊಂದು ಸರ್ ಹೇಳ್ದಾಗೇನೆ ಇದರಲ್ಲಿ ಹೀರೋ ಹೀರೋಯಿನ್ ಅಂತ ಕ್ಯಾರೆಕ್ಟರ್ ಇಲ್ಲ, ಎಲ್ಲಾರ್ದು ಗ್ರೇ ಶೇಡ್ಸ್ನೇ ತೋರಿಸಿರೋದು. ಇಲ್ಲಿ ಯಾರು ವೈಟ್ ಇಲ್ಲ, ಯಾರು ಬ್ಲ್ಯಾಕ್ ಇಲ್ಲ, ಎಲ್ಲಾರು ತಪ್ಪು ಮಾಡ್ತಾರೆ, ಅವ್ರವ್ರದೇ ರೀಸನ್ಗಳಿರುತ್ತೆ ತಪ್ಪು ಮಾಡೋದಕ್ಕೆ ಅಂತ ತೋರಿಸಿರೋ ಪಿಕ್ಚರ್ ಇದು. ಸೊ ಯಾ, ಇಷ್ಟೇ. ನಾನು ಇನ್ನೊಂದು
ಅಂದ್ರೆ ಈ ಐಟಿಲಿ ಇರೋರು ಡೈರೆಕ್ಷನ್ ಬರೋದು ಹಿಂದೆ ಎಕ್ಸಾಂಪಲ್ಗಳಿದಾವೆ. ನೀವೇನು DOP ಆಗಿದ್ದೀರಾ, ಎಡಿಟಿಂಗು, ಈ ಟೆಕ್ನಿಕಲ್ ನಾಲೆಜ್ ಹೆಂಗೆ ಅಂತ? ನೀವು IT employee ಅಂತ ಹೇಳಿದ್ರು.
ನಾನು IT employee, ಈಗಲೂ ಕೆಲಸ ಮಾಡ್ತಾ ಇದ್ದೀನಿ. ಬಟ್ ಏನು ಅಂದರೆ ನಮಗೆ ಒಂದು ಈಗ ಕಳೆದ ಒಂದು 5 ವರ್ಷದಿಂದ ಈಗ ಯೂಟ್ಯೂಬಲ್ಲಿ ಬೂಮ್ ಆಗಿದೆ. ಎಲ್ಲ ನಾಲೆಜ್ ಸಿಗತ್ತೆ, ಫ್ರೀ ನಾಲೆಜ್ ಸಿಗತ್ತೆ, ಹುಡುಕ್ತೀವಿ, ಕಲ್ತ್ಕೊಂತೀವಿ. ಇಲ್ಲ ಏನಾದ್ರು ತೊಂದರೆ ಇದೆ ಅಂದರೆ ಯಾರಿಗಾರು ಕೇಳ್ತೀವಿ, ಫೋನ್ ಮಾಡ್ತೀವಿ, ಪಿಂಗ್ ಮಾಡ್ತೀವಿ, ಆ ಥರ ಫೋರಮಲ್ಲೆಲ್ಲ ಹುಡುಕಿ ಮಾಡ್ತೀವಿ. ಹಂಗಾಗಿ ಇದು ಮಾಡೋಕ್ಕೆ ಸ್ವಲ್ಪ ಈಸಿ ಆಯಿತು ನಮಗೆ. ಬಟ್ ಇದೇ ಒಂದು 10 ವರ್ಷ ಹಿಂದೆ ಅಂದಿದ್ರೆ ನಮಗೆ ನಿಜವಾಗ್ಲೂ ಟೆಕ್ನಿಕಲ್ ನಾಲೆಜ್ ಬೇಕಾಗಿತ್ತು, ಒಂದು ಫಿಲ್ಮ್ ಸ್ಕೂಲ್ಗೆ ಹೋಗಿ ಮಾಡಬೇಕಾಗಿ ಪರಿಸ್ಥಿತಿ ಬರ್ತಿತ್ತು. ಸೊ ಇವತ್ತು ಯೂಟ್ಯೂಬಲ್ಲೆಲ್ಲ ಫ್ರೀಯಾಗಿ ನಮಗೆ ನಾಲೆಜ್ ಸಿಗ್ತಿರೋದ್ರಿಂದ ಸೊ ಇದು ತುಂಬ ಈಸಿ ಆಯಿತು.
ನನ್ನ ಮೊದಲನೇ ಚಿತ್ರ ಇದು ಆ್ಯಸ್ ಎವ್ರಿಥಿಂಗ್. ಸೊ ನನ್ನ ಚಿತ್ರದಲ್ಲಿ ನನ್ನ ಪಾತ್ರ ಬಂದು ಒಂದು ಸ್ಮಾಲ್ ಟೌನ್ ಗರ್ಲ್. ಅವಳು ಬಂದು ಬೆಂಗಳೂರಲ್ಲಿ ಒಂದು ಕೆಲಸ ತಗೊಳ್ಬೇಕು ಅಂತ ಇರಲಿ, ಇಲ್ಲಿ ಬಂದು ಅವಳ ಲೈಫ್ ಕಟ್ಕೋಬೇಕು, ಅವಳ ತಾಯಿನ ಚೆನ್ನಾಗಿ ನೋಡ್ಕೋಬೇಕು, ಆ ಥರ ಇಟ್ಕೊಂಡು ಅವಳು ಬಂದು ಅವಳ ಕನ್ಸುಗಳನ್ನ ಹೇಗೆ ಮುಂದೆ ತಗೊಂಡು ಹೋಗ್ತಾಳೆ, ಸೊ ಅದ್ರ ಆ ಲೈನಲ್ಲಿ ಹೋಗುತ್ತೆ.
ಬೇರೆ ಇನ್ನ ತಂಡದ ಬಗ್ಗೆ ಹೇಳ್ಬೇಕಂದ್ರೆ ಎಲ್ರಿಗೂ ಗೊತ್ತಿರಂಗೆ it's all IT employees, but the amount of planning ಅವ್ರು ಏನು ಮಾಡ್ಕೊಂಡಿದ್ರು from the first day, pre ಪ್ರೊಡಕ್ಷನಲ್ಲಿ ಚಿಕ್ಕ ವಿಷಯದಿಂದ ದೊಡ್ಡ ವಿಷಯದ ತನಕ ಟೈಮ್ ತಗೊಂಡು ಎಲ್ಲೂ ಹರಿ ಮಾಡ್ದಂಗೆ, because constraints ತುಂಬ ಇದ್ದಿದ್ರಿಂದ. ಯಾ, ನನಗೆ ಆ್ಯಕ್ಟ್ ಮಾಡೋಕ್ಕೂ ಕೂಡ ಪ್ರೀ ಪ್ರೊಡಕ್ಷನ್ ಟೈಮಲ್ಲೇ ವರ್ಕ್ಶಾಪ್ಸ್ ಮಾಡಿಕೊಂಡು, they gave me time to ನನ್ನ ಮಿಸ್ಟೇಕ್ಸ್ ಮಾಡಿಕೊಂಡು, ನನ್ನ ಮಿಸ್ಟೇಕ್ಸಿಂದ ಕಲಿಯೋಕ್ಕೆ. Again, Ganesh helped me a lot there. ಮತ್ತು ಇನ್ನೊಂದು ಏನು, ಇವ್ರಿಗೆ ಕನ್ನಡದ ಚಿತ್ರದ ಬಗ್ಗೆ ಏನು ಪ್ಯಾಷನ್ ಅಂದರೆ, ನಾನು ಒಂದು ಕನ್ನಡದ ಹುಡುಗಿ, ಸೊ ಬೇರೆ ಚಿತ್ರಗಳನ್ನ ಹೋಲ್ಸೋದಂತ ಅಲ್ಲ, ಬಟ್ ನಮ್ಮ ಕನ್ನಡದ ಹುಡುಗಿ ಬರಲಿ ಮಾಡಲಿ ಅಂತ ಹೇಳಿ ಆಡಿಷನ್ಸ್ ತಗೊಂಡು ಎಲ್ಲಿ ಪ್ರತಿಯೊಬ್ಬರು ಸಪೋರ್ಟ್ ಮಾಡಿದ್ರು. ಡೈರೆಕ್ಟರ್ ಇರಲಿ, DOP sir ಇರಲಿ, ಕಾಸ್ಟಿಂಗ್ ಡೈರೆಕ್ಟರ್ ಚೇತನ್ ಇರಲಿ, everybody supported me. So ತುಂಬ ಕಂಫರ್ಟೇಬಲ್ ಇತ್ತು. ತುಂಬ ಡೆಡಿಕೇಟೆಡ್ ಟೀಮ್ ಇದ್ದಿದ್ರಿಂದ ಈಸಿಯಾಗಿ ಎಲ್ಲಾನು ಹೋಯ್ತು ಅಂತ ಹೇಳ್ಬೋದು. ಒಂದು ಚಲನಚಿತ್ರ ಹೇಗೆ ಮಾಡಬೇಕು, ಮಾಡಬಾರ್ದು, ಎವ್ರಿಥಿಂಗ್ ನನಗೆ ತುಂಬ ಗೈಡ್ ಮಾಡಿದ್ದಾರೆ ಕೂಡ. ನನ್ಗೆ ಯಾವಾಗ ಕೇಳಿದ್ರು ಒಂದು ಸೀನಿಯರ್ ಅಂತ ಫೀಲ್ ಆಗಿಲ್ಲ. It felt like ಒಂದು ಫ್ರೆಂಡ್ ಹತ್ರ ಮಾತಾಡ್ಕೊಂಡು ಮಾಡ್ತಾ ಇರೋ ಥರ. ಆ್ಯಂಡ್ ಪ್ರತಿಯೊಬ್ಬರು ಅಗ್ರಿ ಮಾಡ್ತಾರೆ ದಟ್ ತುಂಬ ತುಂಬ ಸಪೋರ್ಟ್ ಮಾಡಿದ್ದಾರೆ sir. So thank you sir.
ನಾನು ಚೇತನ್ ಆಕ್ಚುಲಿ ಸೇಮ್ ಕಂಪ್ನಿಲಿ ವರ್ಕ್ ಮಾಡ್ತಾ ಇದ್ವಿ. ಸೊ ನಂದು ಕಾಲೇಜ್ ಮುಗ್ದಿದ ತಕ್ಷಣ ನಾನು ಆಕ್ಚುಲಿ ಮಾಡ್ಲಿಂಗಲ್ಲಿದ್ದೆ. ಸೊ ಸೂನ್ ಆಫ್ಟರ್ that ನನ್ನ ಗುರುಗಳಾಗಿದ್ರು ಅವರು, mentor. He was my mentor at IT. Of course ಐಟಿನಲ್ಲಿ ತುಂಬಾ ಥರ ಕ್ಯಾರೆಕ್ಟರ್ಸ್ಗಳು ಸಿಗ್ತವೆ. ಅಫ್ಕೋರ್ಸ್ ಎಲ್ಲರೂ ದುಡ್ಡಿಗೆ ಅಂತಾನೆ ಹೋಗ್ತಾರೆ, ಬಟ್ ರಿಯಲ್ ಲೈಫಲ್ಲಿ ಎಷ್ಟು ಕ್ಯಾರೆಕ್ಟರ್ಸ್ ನೋಡ್ತೀವೋ ಅಲ್ಲಿ ಇನ್ನೂ ವೆರೈಟೀಸ್ ಆಫ್ ಕ್ಯಾರೆಕ್ಟರ್ಸ್ ನೋಡ್ಬೋದು, because ಎಲ್ರಿಗೂ ಒಂದು ಮಾಸ್ಕ್ ಇರುತ್ತೆ ಅಲ್ಲಿ. Mask in the sense like ಎಲ್ರಿಗೂ ಒಂದು ರೆಸ್ಟ್ರಿಕ್ಷನ್ಸ್ ಅನ್ನೋದಿರುತ್ತೆ, so they just can't open up. So ಈ ಸಿನಿಮಾದಲ್ಲಿ ಮೋಸ್ಟ್ ಆಫ್ those ಮಾಸ್ಕ್ಸ್ನ ರಿವೀಲ್ ಮಾಡೋದಕ್ಕೆ ಟ್ರೈ ಮಾಡಿದ್ದೀವಿ. ಅದರಲ್ಲಿ ನಾನು I will join a fresher along with Vijay Surya sir, and like we travel together. So ಆ ಥರ ಒಂದು ಕ್ಯಾರೆಕ್ಟರ್ ಮಾಡಿದ್ದೀವಿ. ಆ್ಯಕ್ಚುಲಿ ನನಗೂ ಸಿನಿಮಾದಲ್ಲೇ ಅಭಿನಯ ಮಾಡ್ತೀನಿ ಅಂತ ನನಗೊಂದು ಥಾಟ್ ಇರಲಿಲ್ಲ. My aim was mostly modelling and serials. But ನಾನು ಚೇತನ್ ಒಟ್ಟಿಗೆ ವರ್ಕ್ ಮಾಡ್ತಿದ್ದಾಗ, like during a spare time used to book a meeting room. So ನಾವು ಸ್ಕ್ರಿಪ್ಟ್ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದ್ವಿ, ಕೆಲವೊಂದು ಸೀನ್ಸ್ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದ್ವಿ. So that process was very interesting. ತುಂಬ ಕಲಿಯೋದಕ್ಕೆ ಸಿಕ್ತು. ನಾನೊಂದು ಸಣ್ಣ ಪಾತ್ರ ಮಾಡಿದ್ದೀನಿ ಇದರಲ್ಲಿ, ಬಟ್ ನನಗೆ ಈಗ ನಾನು ಮಾಡ್ತಿರೋ ಆ್ಯಕ್ಟಿಂಗ್ ಕೆರಿಯರಲ್ಲಿ, ಸೊ ನಾನು ಅಲ್ಲಿ ಕಲ್ತಿದ್ದು ತುಂಬ ಹೆಲ್ಪ್ ಆಯ್ತು, because camera ಹಿಂದೆ ಏನೇನು ಕೆಲಸಗಳಾಗ್ತವೆ ಅನ್ನೋದು ನಾನು ಕಲ್ತ್ಕೊಂಡೆ. ಅದು ನನಗೆ going forward also it will help a lot. Thanks for that opportunity, Chetan. Yeah, all the best for the entire team.
ಇಲ್ಲಿ ಸೇರಿರೋ ಎಲ್ಲ ಮಾಧ್ಯಮ ಮಿತ್ರರಿಗೂ ನಮಸ್ಕಾರ. ನನ್ನ ಹೆಸರು ಕಾರ್ತಿಕ್ ವೈಭವ್ ಅಂತ. ಇದಕ್ಕೂ ಮುಂಚೆ 6 ಸಿನಿಮಾದಲ್ಲಿ ನಟಿಸಿದ್ದೀನಿ ಮತ್ತು ಮತ್ತೆ ಮಾಯ ಮೃಗ, ಬೃಂದಾವನ ಅನ್ನೋ ಧಾರಾವಾಹಿಗಳಲ್ಲಿ ನಟಿಸಿದ್ದೀನಿ. ಈ ಸಿನಿಮಾದಲ್ಲಿ ನಾನೊಂದು ನೆಗೆಟಿವ್ ಶೇಡಲ್ಲಿ ಕಾಣಿಸ್ಕೊಳ್ತೀನಿ.
ಸರ್ ಹೇಳ್ದಂಗೆ ತುಂಬಾ ಒಂದು ರಿಯಲಿಸ್ಟಿಕ್ ಲೊಕೇಶನ್ಸ್ ಅಲ್ಲೇ ಶೂಟ್ ಮಾಡಿರೋದು ಇದು. ಸೊ IT ಕ್ಯೂಬಿಕಲ್ಸ್ ಅಲ್ಲಿ, ಆಫೀಸಸ್ ಅಲ್ಲಿ, ಇಂಥ ಲೊಕೇಶನ್ಸ್ ಅಲ್ಲಿ ಶೂಟ್ ಮಾಡಿರೋದು. ಸೊ ನನಗೆ ಪರ್ಸ್ನಲಿ ಯಾವುದೇ IT companies ಅಲ್ಲಿ ಕೆಲಸ ಮಾಡೋ ಅಭ್ಯಾಸ ಇಲ್ಲ, ಅಂದ್ರೆ ಯಾವತ್ತೂ ಕೆಲಸ ಮಾಡಿಲ್ಲ. ಸೊ ಇಲ್ಲಿ ಬಿಗಿನಿಂಗ್ ಅಲ್ಲಿ ಹೇಳಿದಾಗ ಏನ್ ಆ ರಿಯಲಿಸ್ಟಿಕ್ ಆಗಿ, ನ್ಯಾಚುರಲಿಸ್ಟಿಕ್ ಆಗಿ ಪ್ರತಿಯೊಂದು ಡೈಲಾಗ್ಸ್ ಆಗಿರ್ಬೋದು, ಸೀನ್ ಕಂಪೋಸಿಷನ್ ಆಗಿರ್ಬೋದು, ಕ್ಯಾರೆಕ್ಟರ್ಸ್ ಆಗಿರ್ಬೋದು, ಇದೆಲ್ಲ ಏನ್ ರಿಯಲಿಸ್ಟಿಕ್ ಅಂತ ಅವ್ರು ಹೇಳಿದ್ರು, ಇದು ಸತ್ಯ. ಯಾಕೆ ಅಂದ್ರೆ ನಾನು ಏನಲ್ಲಿ ಶೂಟ್ ಮಾಡಿದೆ for some period of time ಅಲ್ಲಿ, ಅವಾಗ ನನಗೆ ನಾನೊಬ್ಬ IT employee and ಒಂದು IT background ಇರೋ ಕಡೆನೆ ಕೆಲಸ ಮಾಡ್ತಾ ಇದ್ದೀನಿ ಅನ್ನೋ ಥರ ಎಕ್ಸ್ಪೀರಿಯನ್ಸ್ ನನಗೆ ಫೀಲ್ ಆಯಿತು. So thank you for that, sir. And cinema ಬಗ್ಗೆ ಹೇಳಬೇಕು ಅಂತಂದ್ರೆ ಒಂದು ವಿಭಿನ್ನವಾದ ಸಬ್ಜೆಕ್ಟ್ ಇದು. ಪ್ರಾಬಬ್ಲಿ ಮುಂಚೆ ಈ ತರ ಬಂದಿಲ್ಲ ಅನ್ಸುತ್ತೆ. Looking forward for it.
First of all, ಈ ಆಪರ್ಚುನಿಟಿ ಹೆಂಗೆ ಬಂತು ಅಂದರೆ, ನಾನು ವಿಜಯ್ ಇಂಜಿನಿಯರಿಂಗ್ ಫ್ರೆಂಡ್ಸು. ಸೊ ಒಂದಿನ ಕಾಲ್ ಮಾಡಿ, ಅವಾಗ ಈ ಥರ ಒಂದು ಪ್ರಾಜೆಕ್ಟ್ ಇದೆ, ಸೊ ಮಾಡೋಣ ಅಂತ ಹೇಳ್ದ. ಆಮೇಲೆ ಚೇತನ್ ಸರ್ನ ಮೀಟ್ ಮಾಡಿದ್ದು. ಸೊ ಆಮೇಲೆ ಪ್ರಶಾಂತ್ ಸರ್, ಕಂಪ್ಲೀಟ್ IT ಟೀಮೇ ಮೀಟ್ ಮಾಡಿಸಿದ್ರು. ಸೊ ಪ್ರೀ ಪ್ರೊಡಕ್ಷನ್ಸಲ್ಲಿ ನಾವು ತುಂಬ ಪ್ಲ್ಯಾನ್ ಮಾಡ್ಕೊಂಡ್ವಿ. ನಾನು ಸ್ವಲ್ಪ ಐಡಿಯಾಸ್ ಕೊಡ್ತಿದ್ದೆ. ಆಮೇಲೆ ನಾನು ಆ್ಯಕ್ಚುಲಿ ಸೆಟ್ ಹಾಕೋಣ ಮಾಡೋಣ ಅಂತ ಹೇಳಿದಾಗ ಪ್ರಶಾಂತ್ ಸರು ಬೇಡ, ರಿಯಲಿಸ್ಟಿಕ್ ಆಗಿರಲಿ, ಐಟಿಲೇ ಮಾಡೋಣ, ಸೊ that ನಮಗೆ ಆ ಆಂಬಿಯನ್ಸ್ ಅನ್ನೋದು ನೀಟಾಗಿ ಕನೆಕ್ಟ್ ಆಗುತ್ತೆ ಮತ್ತು ನಾವು ಐಟಿಲಿ ಸೆಟಪ್ ಆಗಿ ಆರ್ಟಿಫಿಷಿಯಲ್ ಆಗಿ ಮಾಡೋದು ಬೇಡ ಅಂದ್ಬಿಟ್ಟು, ಸೊ ರಿಯಲ್ IT locations ಎಲ್ಲ ಶೂಟ್ ಮಾಡಿ, ಮತ್ತು ಆಮೇಲೆ ಆರ್ಟಿಸ್ಟ್ನೆಲ್ಲ ಪ್ರಾಪರಾಗಿ ವರ್ಕ್ಶಾಪ್ ಮಾಡಿಸಿ, ಅಂದರೆ ನಮ್ಮ ಕ್ಯಾರೆಕ್ಟರ್ಗೆ ನಾವು ಹೆಂಗೆ ಡಿಸೈನ್ ಮಾಡ್ಕೊಂಡಿದ್ದಾರೆ ಸರ್, ಸೊ ಅವ್ರಿಗಿರೋ ಪಾತ್ರನ ಬಿಟ್ಬಿಟ್ಟು ನಮ್ಮ ಕ್ಯಾರೆಕ್ಟರ್ಗೆ ಹೆಂಗೆ ಬೇಕು ಅಂದ್ಬಿಟ್ಟು ಅವ್ರಿಗೆ ವರ್ಕ್ಶಾಪ್ ಮಾಡಿಸಿ. So it takes lot of time ಆಯ್ತು ಅದು. ಸೊ ಅದಕ್ಕೆ ಸ್ವಲ್ಪ ಶೂಟ್ ಲೇಟ್ ಆದ್ರೂ ಪರವಾಗಿಲ್ಲ ಅಂದ್ಬಿಟ್ಟು ಪ್ರಾಪರಾಗಿ ರಿಹರ್ಸಲ್ಸ್ ಮಾಡಿ, ಶೂಟಿಂಗ್ ಲೊಕೇಶನ್ಸ್ ಎಲ್ಲ ಆಗ್ಬೋದು, ಶಾಟ್ ಡಿವಿಷನ್ಸ್ ಆಗ್ಬೋದು, ಪ್ರಾಪರ್ ಬಿಫೋರ್ ನೈಟ್ ನಾವು ಯೂಶಲಿ 4 ಟು 5 ಅವರ್ಸ್ ಅಷ್ಟೇ ಮಲಗೋದು ಡೈಲಿ. ಒಂದಿನ ಶೂಟ್ ಆಗಿದ ತಕ್ಷಣ ನೆಕ್ಸ್ಟ್ ದಿನದ್ದು ಏನೇನು ಪ್ರಿಪ್ರೇಷನ್ಸ್ ಬೇಕು, ಅಲ್ಲಿ ಏನೇನು ರಿಕ್ವೈರ್ಮೆಂಟ್ಸ್ ಏನಿದೆ ಅಂದ್ಬಿಟ್ಟು ಕಂಪ್ಲೀಟ್ ಅದೇ ಡಿಸ್ಕಷನ್ ಆಗ್ತಿತ್ತು. ಅಂದರೆ ಓವರ್ ಆಲ್ ಜರ್ನಿ ನಾನು ಎಂಜಾಯ್ ಮಾಡಿದೆ. ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್. ನನ್ಗೆ ಗೊತ್ತಿಲ್ಲ ಐಟಿಲಿ ಹೆಂಗ್ ವರ್ಕ್ ಆಗುತ್ತೆ ಏನು ಅಂದ್ಬಿಟ್ಟು. ಇವ್ರ ಜೊತೆ ಜರ್ನಿ ಮಾಡಿದಾಗ ಗೊತ್ತಾಯ್ತು ಐಟಿಲಿ ಹಿಂಗೆಲ್ಲ ನಡೆಯುತ್ತಾ ಅಂತ. ನಾನು ಕೇಳ್ತಿದ್ದೆ, ರಿಯಲ್ ಆಗಿ ಹಿಂಗೆಲ್ಲ ನಡೆಯುತ್ತೆ ಸರ್ ಅಂದಾಗ, ಇಲ್ಲ ಗಣೇಶ್, ಇದೆಲ್ಲ ಆಗತ್ತೆ, ನಿಮ್ಗೆ ಗೊತ್ತಿಲ್ಲ ಅಂತ ಇದ್ರು. ಸೊ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ನನಗೆ. And thank you so much for the opportunity, Chetan sir, Prashanth sir, Vijay, thank you.
ಈ ಸಿನಿಮಾದಲ್ಲಿ ಕ್ಲೈಮ್ಯಾಕ್ಸ್ ಅನ್ವೇಲ್ ಆಗೋ ಒಂದು ಚಿಕ್ಕ ಸೀನ್ ನಾನು ಮಾಡಿದ್ದೀನಿ ಸರ್ ಜೊತೆ. ನಾವೆಲ್ಲರೂ ಆಸೆ ಪಡ್ತೀವಿ ಹೊಸ ಥರ ಒಂದು ಸಿನಿಮಾ ನೋಡೋಣ. ಸೊ ನಾವೆಲ್ಲರೂ ಆಸೆ ಪಡ್ತೀವಿ ಒಂದು ಹೊಸ ಥರ ಸಿನಿಮಾ ನೋಡೋಣ, ಸಮಥಿಂಗ್ ಡಿಫ್ರೆಂಟ್. ಈಗ ನಮಗೆ ಎಂಟರ್ಟೈನಿಂಗ್ ಆಗಿರಲಿ, ಅನ್ಎಕ್ಸ್ಪೆಕ್ಟೆಡ್ ಆಗಿರಲಿ ಅಂತ ನಾವು ತುಂಬ ಆಸೆ ಪಡ್ತೀವಲ್ವ, ಆ ಥರದೊಂದು ಸಿನಿಮಾ ಮಾಡೋಕ್ಕೆ ಅಂತ ಟ್ರೈ ಮಾಡಿದ್ದೀವಿ. ಹೋಪ್ಫುಲಿ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೊಂತೀನಿ. Thank you so much.